ಚಿಂಚೋಳಿ ಪಟ್ಟಣದ ಚಂದಾಪುರದ ಕೋಲಿ ಸಮಾಜದ ಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟ್ ವತಿಯಿಂದ ಮದ್ಯವರ್ಜನೆ ಶಿಬಿರದ ಪೂರ್ವಭಾವಿ ಸಭೆ ಜರುಗಿತು. ಸಭೆಯನ್ನು ಉದ್ದೇಶಿಸಿ ಕಲಬುರಗಿ ಜಿಲ್ಲಾ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಿರ್ದೇಶಕರಾದ ಗಣಪತಿ ಮಾಳಂಜೆ ಅವರು ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಮದ್ಯಪಾನ ಮಾಡುವವರ ಜನಸಂಖ್ಯೆ ಹೆಚ್ಚಾಗಿದ್ದು, ಆದ್ದರಿಂದ ಧರ್ಮಸ್ಥಳ ಸಂಸ್ಥೆಯಿಂದ ಮತ್ತು ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರ ಮಾರ್ಗದರ್ಶನದಲ್ಲಿ ರಾಜ್ಯದಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿ ಮದ್ಯಪಾನ ಮಾಡುವ ವ್ಯಕ್ತಿಗಳಿಗೆ ಮದ್ಯಪಾನದಿಂದ ಮುಕ್ತಿಗೊಳಿಸಲು ಒಂದು ವಾರದ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಮದ್ಯಪಾನ ಮಾಡುವುದನ್ನು ಬಿಡಿಸಲಾಗುತ್ತಿದ್ದು, ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮದ್ಯಪ್ರಿಯರು ಮದ್ಯಪಾನ ಮಾಡುವುದನ್ನು ಬಿಟ್ಟಿದ್ದಾರೆ. ಅದರಂತೆ ಚಿಂಚೋಳಿ ತಾಲೂಕನ್ನು ಕೂಡ ಅದರಂತೆ ಚಿಂಚೋಳಿ ತಾಲೂಕಿನಲ್ಲಿಯೂ ಕೂಡ ಅತಿ ಶೀಘ್ರದಲ್ಲಿಯೇ ಈ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲಾ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷರಾದ ನರಸಮ್ಮ ಲಕ್ಷ್ಮಣ್ ಅವಂಟಿ, ಚಿಂಚೋಳಿ ತಾಲೂಕಾ ಧರ್ಮಸ್ಥಳದ ಯೋಜನಾ ಅಧಿಕಾರಿಗಳಾದ ಗೋಪಾಲ್, ಮುಖಂಡರಾದ ಕೆಎಂ ಬಾರಿ, ಭೀಮಶೆಟ್ಟಿ ಮುರಡಿ, ಶ್ರೀಮಂತ ಕಟ್ಟಿಮನಿ, ಸಂತೋಷ್ ಗಡಂತಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi.
ಅಂತ ಆ ಹೆಣ್ಮಕ್ಳು ಏನಾದ್ರು ಕೇಳಿದ್ರೆ ಒಬ್ಬ ಬಡವಾದ್ರೂ ಖುಷಿಯಲ್ಲಿ ಇರ್ತಾರಂತೆ, ಒಬ್ಬ ಅಂಗವಿಕಲಾದ್ರೂ ಸಂತೋಷದಲ್ಲಿ ಇರ್ತಾರಂತೆ, ಒಬ್ಬ ಕುಬ್ಜ ಚೆನ್ನಾಗಿಲ್ದವನಾದ್ರೂ ಸಂತೋಷದಲ್ಲಿ ಇರ್ತಾರಂತೆ. ಆದ್ರೆ ಕುಡುಕನೊಟ್ಟಿಗೆ ಬರ್ತಕ್ಕಂಥ ಹಿಂಸೆ ಹೆಣ್ಮಕ್ಳು ಇಷ್ಟಪಡಲ್ಲ ಅಂತ ಬಹಳ ಕಷ್ಟಪಡ್ತಾರೆ. ಎಷ್ಟೋ ನನ್ನ ಸಹೋದರಿಯರು ಇವತ್ತು ದಿನ ಬೆಳಗಾದ್ರೆ ಕಣ್ಣೀರಲ್ಲಿ. ನಿನ್ನೆ ನಾನು ಹೋಗಿದ್ದೆ ಒಂದು ಎಂತ ಸ್ವದೇಶಿ ಮಾರ್ ಮಾರ್ಕೆಟಿಗೆ ಹೋಗಿದ್ದೆ, ನಾನು ನಮ್ಮ ಡ್ರೈವರ್ ಸೇರ್ಕೊಂಡು ಹೋಗಿದ್ವಿ ಸ್ವದೇಶಿ ಅಂತೇಳಿ. ಅವಾಗ ಹೆಣ್ಮಕ್ಳು ಪರಿಚಯ ಆಗ್ಲು, ಯಾಕಮ್ಮ ಇಲ್ಲಿ ಕೆಲಸ ಮಾಡ್ತಿದ್ಯಾ, ಎಷ್ಟೆಲ್ಲ ಸಂಬಳ ಕೊಡ್ತಾರೆ ಅಂತೆಲ್ಲ ಕೇಳಿದೆ. ನಾನು ಖುಷಿ ಮಾತಾಡ್ತಾ ಮಾತಾಡ್ತಾ ತಾಯಿ ಏನ್ ಹೇಳಿದ್ಲು ಅಂದ್ರೆ, ಸರ್ ಯಾಕೆ ಎಲ್ಲಿ ಮನೆ ಮಾಡಿದ್ಯಮ್ಮ ಎಲ್ಲ ಹೇಳಿದೆ. ನಾನು ಯಾಕೆ ಕೇಳಿದೆ ಅಂದ್ರೆ, ಏನಾದ್ರೂ ಅವಳಿಗೆ ಸಮಸ್ಯೆ ಇದ್ರೆ ನಮ್ಮ ವಿ ಎಲ್ಲಿ ಪೋಸ್ಟ್ ಬೇರೆ ಬೇರೆ ಪೋಸ್ಟ್ಗಳಿರುತ್ತಾ, ಆ ರೀತಿ ಯೋಚನೆ ಮಾಡಿ ನಾನು ಕೇಳಿದ್ದೆ ಅವಳ ಹತ್ರ. ಅವಳ ಸಜ್ಜನ ತರ ಕಂಡ್ಲು ಅವಳು. ಅವಾಗ ಅಮ್ಮ ಹೇಳಿದ್ಲು, ಸರ್ ಇಲ್ಲ ಸರ್, ಬಹಳ ಕಷ್ಟ ಇದೆ ನನ್ನ ಜೀವನ, ಇವತ್ತು ಒಂದ್ ಸಣ್ಣ ಮಗು ಇದೆ, ಮಗು ಬಿಟ್ಕೊಂಡು ನಾನು ಕೆಲ್ಸಕ್ಕೆ ಬರ್ತೀನಿ, ಹತ್ತು ಗಂಟೆಗೆ ಬಂದವಳು ರಾತ್ರಿ ಎಂಟು ಗಂಟೆಗೆ ಹೋಗ್ತೀನಿ, ಅತ್ತೆ ಕೂಡ ಕಿರಿಕಿರಿ ಮಾಡ್ತಾಳೆ, ನನ್ನ ಗಂಡ ದೊಡ್ಡ ವ್ಯಸನಿ, ಖಾಲಿ ಕುಡಿಯೋದಷ್ಟ ಅಲ್ರಿ ಎಲ್ಲಾನು ಐತೆ ಅವರಿಗೆ, ಅರ್ಥ ಆಯ್ತಾ, ಅವ್ರು ಏನಾದ್ರು ನೆಟ್ಟಿಗಿದ್ರೆ ನಾನು ಇಲ್ಲಿ ಬರ್ತಕ್ಕಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಅವಳು ಬಹಳ ಕಣ್ಣೀರ್ ಹಾಕಿ ಮಾತಾಡಿದ್ರು. ಇವತ್ತು ಅದೆಷ್ಟೋ ನನ್ನ ಸಹೋದರಿ ಇವತ್ತು ಇವತ್ತು ನಾವು ನಾವು ಮಾಡ್ತಕ್ಕಂಥ ಈ ಪ್ರಯತ್ನ ಪ್ರಯತ್ನ ಏನು ಅಂತ ಕೇಳಿದ್ರೆ, ಆ ಒಂದು ಹೆಣ್ಣು ಮಗಳ ಕಣ್ಣೀರು ಒರೆಸ್ತಕ್ಕಂಥ ಒಂದು ಪುಣ್ಯದ ಕೆಲಸ ಅಂತ ನಾನು ಹೇಳ್ತೀನಿ. ನಮ್ಗೇನು ಅವಳು ಕೊಡೋದು ಬೇಡ, ಆ ತಾಯಿ ಕಣ್ಣೀರು ಒರೆಸಿದಾಗ ಅವಳು ಹೇಳ್ತಾಳ, ಅವ್ರಿಗೆ ಪುಣ್ಯ ಬರ್ಲಿ ಅಂತ ಅವಳು ಏನ್ ಹರಸ್ತಾಳಲ್ಲ ತಾಯಿ, ಅದು ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತಕ್ಕಂಥ ಭಾವನೆ ನಮಗಿದೆ. ನಿಜವಾಗ್ಲೂ ಇವತ್ತು ಈ ಕ್ಯಾಂಪ್ ನೋಡುವಾಗ ನಿಮ್ಗೆ ಅರ್ಥ ಆಗತ್ತೆ. ಅಷ್ಟು ನಮ್ಮ ಸಂಸ್ಥೆ ಎಲ್ಲ ಸಿಬ್ಬಂದಿಗಳು ಸೇವೆ ಏನ್ ಮಾಡ್ತಾರೆ, ಸೇವೆ ಮಾಡುವಾಗ ಬಹಳ ಕಿರಿಕಿರಿ ಮಾಡ್ತಾರೆ. ಒಂದ್ ಎರಡು ದಿನ ಹೆಂಗಾಗತ್ತೆ ಅಂದ್ರೆ ಬಡದಾಟ ಬಡದಾಟ ನಡೆಯುತ್ತೋ ಅನ್ನೋ ಭಾವನೆ ಬರುತ್ತೆ. ಫಸ್ಟ್ ದಿನ ಅಡ್ಮಿಷನ್ ಆದಾಗಂತ ನಮ್ಮ ಮಾತು ಕೇಳಲ್ಲ, ನಮ್ಗೆ ಚೀತು ಅಂತ ಬೈತಾರೆ, ನಮ್ಮ ಮೇಲೆ ಉಗ್ದವ್ರು ಇದ್ದಾರೆ.
ಡ್ಯಾಶ್ ಮಗನೇ ಅಂತ ಬೈದವರಿದ್ದಾರೆ. ನಾವೆಲ್ಲ ಸ್ವೀಕಾರ ಮಾಡ್ತೀವಿ, ಎಲ್ಲ ಭಗವಂತ ನಿನ್ನ ಪಾದಕ್ಕೆ ಅಂತೇಳಿ ಸ್ವೀಕಾರ ಮಾಡ್ತೀವಿ. ಮೂರನೇ ದಿನ ಆಚೆಗೆ ನಾವೆಲ್ಲ ಕಿಟಕಿ ಬಾಗಿಲು ಓಪನ್ ಮಾಡ್ತೇವೆ, ಒಬ್ಬ ಒಬ್ಬನು ಹೊರಗೆ ಹೋಗಲ್ಲ. ಅವರೆಲ್ಲ ಮರುದಿನದಿಂದ ಶುರು ಮಾಡ್ತಾರೆ. ನಾವೆಲ್ಲ ಹೋದ್ರೆ, ನೀವೆಲ್ಲ ಹಿರಿಯರು ಬಂದ್ರೆ ಕೈ ಮುಗಿದು ಕಾಲು ಹಿಡಿಲಿಕ್ಕೆ ಬರ್ತಾರೆ. ಅಷ್ಟು ಪರಿವರ್ತನೆ ಆಗ್ತಾರೆ. ಆ ರೀತಿಯ ಒಂದು ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮ. ಅದಕ್ಕಾಗಿ ಇಲ್ಲಿ ನಾವೆಲ್ಲ ಏನ್ ಮಾಡೋಣ ಅಂದ್ರೆ ಇದನ್ನ ಸಕಾರಾತ್ಮಕವಾಗಿ ತಗೊಂಡು.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.